ಪೋಷಕರೇ ಎಚ್ಚರ, ಅಪ್ರಾಪ್ತ ಮಕ್ಕಳಿಗೆ ಬೈಕ್ ನೀಡಿದರೆ ದಂಡ ತಪ್ಪಿಲ್ಲ ಎಂಬಂತೆ ಕಠಿಣ ಎಚ್ಚರಿಕೆ ನೀಡಿದ್ದಾರೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸಿ. ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರಿ ಬೈಕ್ ಓಡಿಸುತ್ತಿರುವ ಅಪ್ರಾಪ್ತರ ವಿರುದ್ಧ ನಗರ ಠಾಣೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದಿದ್ದಾರೆ. ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ಕಾನೂನು ಜಾಗೃತಿ ಮೂಡಿಸಲಾಗಿದ್ದು, ನಿಯಮ ಉಲ್ಲಂಘನೆಗೆ ಸೂಕ್ತ ಶಿಕ್ಷೆ ಕೊಡಲಾಗುತ್ತಿದೆ. ಎಸ್ಪಿ ಚೌಕ್ಸಿಯವರ ಎಚ್ಚರಿಕೆ: ಹೆಲ್ಮೆಟ್ ಹಾಕದೆ ವಾಹನ ಓಡಿಸುವುದು ಅಥವಾ ಪರವಾನಗಿ ಇಲ್ಲದೆ ಚಾಲನೆ ಮಾಡುವುದನ್ನು ಸಹಿಸಲಾಗದು. ಅಪ್ರಾಪ್ತರಿಗೆ ಯಾವುದೇ ಕಾರಣಕ್ಕೂ ವಾಹನ ಕೊಟ್ಟರೆ ಪೋಷಕರ ವಿರುದ್ಧವೇ ಕ್ರಮ ಜರುಗಿಸಲಾಗುವುದು. ಚಿಕ್ಕಬಳ್ಳಾಪುರದಲ್ಲಿ ನಲವತ್ತು ಬೈಕ್ಗಳು, ಬಾಗೇಪಲ್ಲಿ ಬಳಿ ಇಪ್ಪತ್ತೆರಡು ಬೈಕ್ಗಳು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಪೋಷಕರಿಗೆ ಕರೆಸಿ ಕಾನೂನು ಅರಿವು ನೀಡಲಾಗಿದೆ. ಇದು ಕೇವಲ ಪ್ರಾರಂಭ. ಇದೇ ರೀತಿ ಮುಂದುವರಿದರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಸ್ಪಿ ಚೌಕ್ಸಿ ಎಚ್ಚರಿಸಿದರು. ಅವರು ಪ್ರಶ್ನಿಸಿದಾಗ, ಬೆಂಗಳೂರು ಹೋಗುವಾಗ ನೀವು ಹೆಲ್ಮೆಟ್ ಹಾಕ್ತೀರಾ, ಅಲ್ಲಿ ನಿಯಮ ಪಾಲನೆ ಮಾಡ್ತೀರಾ, ಹಾಗಾದ್ರೆ ಇಲ್ಲಿ ಯಾಕೆ ಅಲ್ಲ? ನಿಯಮ ಎಲ್ಲೆಡೆ ಒಂದೇ. ಚಾಲನಾ ಪರವಾನಗಿ ಇದ್ದರೂ ಮಾತ್ರ ವಾಹನ ಓಡಿಸಬೇಕು. ಇತರರ ಜೀವಕ್ಕೆ ಅಪಾಯವಾಗದಂತೆ ಜಾಗರೂಕರಾಗಬೇಕು. ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡವರು ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ, ಡಿವೈಎಸ್ಪಿ ಮುರಳೀಧರ್, ನಗರ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಇನ್ಸ್ಪೆಕ್ಟರ್ ಶಿವರಾಜ್ ಮತ್ತು ಪೊಲೀಸರ ತಂಡ.
ನಗುತ್ತಾ ಇದ್ದೀರಾ, ಇದು ಎಲ್ಲ ನಾಟಕ ಮಾಡಬಾರ್ದು ಇಲ್ವಾ? ಆಯ್ ಬೇಕು ಗಾಡಿ ಬೇಕಾಗಿಲ್ಲ. ಇಪ್ಪತ್ತೈದು ಸಾವಿರ ಫೈನ್ ಇದೆ ಪರ್ ವೆಹಿಕಲ್. ಆ ಎಷ್ಟು? ಇಪ್ಪತ್ತೈದು ಸಾವಿರ ಫೈನ್ ಇದೆ ಪೇರೆಂಟ್ಸ್ ಮೇಲೆ.
ಆಮೇಲೆ ತ್ರೀ ತ್ರೀ ಮಂತ್ಸ್.
ಮತ್ತೆ ಗಾಡಿ ಸೀಸ್ ಆಗುತ್ತೆ, ಲೈಸೆನ್ಸ್ ಒಂದು ವರ್ಷಕ್ಕೆ ಕ್ಯಾನ್ಸಲ್ ಆಗುತ್ತೆ, ಗಾಡಿದು ರಿಜಿಸ್ಟ್ರೇಷನ್ ಒಂದು ವರ್ಷ ಕ್ಯಾನ್ಸಲ್ ಆಗುತ್ತೆ, ರೋಡ್ ಮೇಲೆ ಯೂಸ್ ಮಾಡೋಕ್ಕೆ ಆಗಲ್ಲ ಗಾಡಿ. ಆ ಮತ್ತು ಈ ವೆಹಿಕಲ್ಸ್ ಮೇಲೆ ನಾವು ಫೈನ್ ಕೂಡ ಹಾಕ್ತೀವಿ. ನೀವು ಕೂಡ ಅರ್ಥ ಆಗಬೇಕು. ಹೆಲ್ಮೆಟ್ದು ಎಷ್ಟು ಫೈನ್ ಇದೆ? ಐನೂರು ರೂಪಾಯಿ ಫೈನ್ ಇದೆ ಹೆಲ್ಮೆಟ್ದು ಅಷ್ಟೇ. ಬಟ್ ನೀವು ಅಂಡರ್ ಏಜ್ ಡ್ರೈವಿಂಗ್ ಮಾಡ್ತಾರಾ, ಮೈನರ್ ಆಗಿ ಡ್ರೈವಿಂಗ್ ಮಾಡ್ತಾರಾ, ಹದಿನೆಂಟಿಂದ ಏಜ್ ಕಮ್ಮಿ ಇದೆ ಡ್ರೈವಿಂಗ್ ಮಾಡ್ತಾರಾ, ಇಪ್ಪತ್ತೈದು ಸಾವಿರ ಫೈನ್ ಇದೆ. ಆ
ಗೊತ್ತಿದ್ಯಾ?
ಅರ್ಥ ಆಗ್ತಾ ಇದೆ ಇಲ್ಲ?
ಅಲ್ಲ, ಪೇರೆಂಟ್ಸ್ ಪೇರೆಂಟ್ಸ್ಗೆ ಗೊತ್ತಿದ್ಯಾ?
ನಾ ಇವತ್ತು ಯಾರಿಗೆ ಗಾಡಿ ಕೊಡಬಾರ್ದು.
One person is also not willing to request.
ನೋಡಿ, ಹಾಂ, ಸಮಸ್ಯೆ ಏನಿದೆಯಾ, ನಿಮ್ಮ ಅಂಡರ್ ಏಜ್ ಡ್ರೈವಿಂಗ್ ಕಾರಣ ಬಗ್ಗೆ ನಮ್ಮ ನಮಗೆ ತೊಂದರೆ ಆಗ್ತದೆ. ಟ್ರಾಫಿಕ್ ಫೈ ಟ್ರಾಫಿಕ್ ಜಾಸ್ತಿ ಖರಾಬ್ ಆಗ್ತದೆ, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಈ ಥರ ಮಾಡೋಕ್ಕೆ ನಾವು ಯಾರಿಗೆ ಬಿಡಲ್ಲ. ಮತ್ತು ನಿಮಗೆ ಈಗ ನಾವು ಸರಿಯಾಗಿ ಥರ ತಿಳಿಸ್ತಾ ಇದ್ದೀವಿ, ಅರ್ಥ ಆಗಲ್ಲ. ಸೊ ಏನು ತೊಂದರೆ ಇಲ್ಲ, ನಮಗೆ ಏನು ಸಮಸ್ಯೆ ಇಲ್ಲ. ನಾವು ಎಲ್ಲ ಗಾಡಿ ಸೀಸ್ ಮಾಡಿಕೊಂಡು ಕೋರ್ಟ್ಗೆ ಕೊಡ್ತೀವಿ. ಆಮೇಲೆ ನೀವು ನೋಡಿ ಹೇಗೆ ನಿಮಗೆ ಗಾಡಿ ಸಿಗುತ್ತೆ. ಕೇಸ್ ಮಾಡೋಕ್ಕೆ, ಕೇಸ್ ರಿಜಿಸ್ಟರ್ ಮಾಡೋಕ್ಕೆ ನಿಮ್ಮ ಮೇಲೆ ನಮಗೆ ಏನು ಇಷ್ಟ ಇಲ್ಲ. ಬಟ್ ನೀವು ಫೋರ್ಸ್ ಮಾಡ್ತಾರ ನಮಗೆ ಕಿ ಕೇಸ್ ರಿಜಿಸ್ಟರ್ ಮಾಡಬೇಕು. ಕೇಸ್ ಕೂಡ ಆಗುತ್ತೆ, ಇಪ್ಪತ್ತೈದು ಸಾವಿರ ಫೈನ್ ಕೂಡ ಆಗುತ್ತೆ. ಆಮೇಲೆ ಕೋರ್ಟಲ್ಲಿ ನೀವು ನೋಡಿ ಮೂರು ವರ್ಷ ಸಜಾ ಕೂಡ ಆಗುತ್ತೆ. ಮತ್ತು ಈ ಥರ ಎಲ್ಲ ನಾವು ಜೋಕ್ ಮಾಡ್ತಾ ಇದ್ದೀವಿ, ಪೂರ್ತಿ ಡಿಸ್ಟಿಕಲ್ಲಿ ಇದೇ ಮಾಡ್ತಾ ಇದ್ದೀವಿ. ನಿನ್ನೆ ಚಿನ್ ಚಿಕ್ಕಬಳ್ಳಾಪುರಲ್ಲಿ ನಲ್ವತ್ತು ವೆಹಿಕಲ್ ಇದೇ ಥರ ಸೀಸ್ ಮಾಡಿದ್ದೀವಿ. ಬಾಗೇಪಲ್ಲಿಯಲ್ಲಿ ನಲ್ವತ್ತು ವೆಹಿಕಲ್ ಮಾಡಿದ್ದೀವಿ. ಈ ನಲ್ವತ್ತು ವೆಹಿಕಲ್ ಹಿಂದೆ ಮೂರು ಕೇಸಸ್ ಆಲ್ರೆಡಿ ಆಗಿದೆ ಮಕ್ಳ ಮೇಲೆ, ಮಕ್ಕಳದ್ದು ತಂದೆ ತಾಯಿ ಮೇಲೆ. ಅರ್ಥ ಆಗಬೇಕು, ಯಾರು ನಮಗೆ ಈ ಥರ ಸಿಗ್ತಾರ, ಗಾಡಿ ಓಡಾಡ್ ಓಡಾಡ್ತಾ ಇದ್ದಾರ ರೋಡಲ್ಲಿ, ಯಾರು ಈ ಥರ ಮತ್ತೆ ಸಿಗ್ತಾರ, ನಾವು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಡೈರೆಕ್ಟ್ ತ್ರೀ ಇಯರ್ಸ್ದು ಪನಿಷ್ಮೆಂಟ್ ಇದೆ. ಅರ್ಥ ಆಗಬೇಕು, ಸೀರಿಯಸ್ ಆಗಿ ತಗೋಬೇಕು ಅದನ್ನು. ಏನು ತೊಂದರೆ ಕೊಡಬೇಕು ಪಬ್ಲಿಕ್ಗೆ ಈ ಕಾರಣ ಬಗ್ಗೆ ಮಾಡ್ತಾ ಇದ್ದೀವಿ, ಈ ಥರ ಇಲ್ಲ. ನೀವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಲೈಸೆನ್ಸ್ ಇರಬೇಕು ನಿಮ್ಮ ಹತ್ರ, ಮತ್ತು ಹೆಲ್ಮೆಟ್ ಯೂಸ್ ಮಾಡಬೇಕು. ಇದು ಎರಡು ಇರ್ತದೆ ನಿಮ್ಮ ಹತ್ರ, ಅಥವಾ ನಿಮ್ಮ ಗಾಡಿ ಸ್ಟಾಪ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಅರ್ಥ ಆಗಬೇಕು. ಆ ಎಲ್ಲಿಂದ ಬೆಂಗಳೂರಿಗೆ ಹೋಗ್ತಾರಾ, ಬೆಂಗಳೂರು ಪಕ್ಕದಲ್ಲಿ ಇದೆ, ಅರವತ್ತು ಕಿಲೋಮೀಟರ್ ಇದೆ, ಹೆಲ್ಮೆಟ್ ಹಾಕ್ತಾರನ ಅಲ್ಲಿ? ಬೇರೆ ಚಿಂತಾಮಣಿ ಹಾಕೋಕ್ಕೆ ಏನು ತೊಂದರೆ ಇದೆ? ಹಾಂ, ಆಕ್ಸಿಡೆಂಟ್ ಬೆಂಗಳೂರಲ್ಲಿ ಆಗಲ್ಲ, ಚಿಂತಾಮಣಿಯಲ್ಲಿ ಆಗಲ್ಲ. ಸೇಫ್ಟಿಗೆ ಹಾಕ್ತೀರಾ, ನಿಮ್ಮ ಸೇಫ್ಟಿಗೋಸ್ಕರ ಇದೆ. ಈ ಟ್ರಾಫಿಕ್ ರೂಲ್ಸ್ ಏನೇನಿದೆ ಎಲ್ಲ ನಿಮ್ಮ ಸೇಫ್ಟಿಗೋಸ್ಕರ ಇದೆ. ಈ ಥರ ಎಲ್ಲ ಈ ಪೊಲೀಸ್ ನಿಮಗೆ ತೊಂದರೆ ಕೊಡೋಕ್ಕೆ ರೂಲ್ಸ್ ಮಾಡಿದ್ದಾರೆ ಕಿ ನಿಮ್ಮಿಂದ ಫೈನ್ ತಗೋಬೇಕು, ಈ ಥರ ಇಲ್ಲ, ನಿಮ್ಮ ಸೇಫ್ಟಿಗೋಸ್ಕರ ಇದೆ ಎಲ್ಲ. ಓಕೆ, ನೀವು ಎಲ್ಲರೂ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರ, ನಮ್ಮ ಕೆಲಸ ಕಡಿಮೆ ಆಗುತ್ತೆ. ನಮ್ಗೆ ಏನು ಅವಶ್ಯಕತೆ ಇದೆ ರೋಡಲ್ಲಿ ನಿಂತ್ಕೊಳ್ಳೋಕ್ಕೆ? ನೀವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರ ಅಥವಾ ಇಲ್ವಾ? ನಾವು ಬೇರೆ ಕೆಲಸ ನೋಡ್ತೀವಿ. ಹಾಂ.